ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ, ಶುಭೋದಿನ ಎಲ್ಲರಿಗೂ. Welcome back to my YouTube channel, Ammu Raddi YouTube channel and also my daily vlogs. Yes guys, ಒಂದು ರೌಂಡು ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ನೀಟಾಗಿ ಎಲ್ಲ ತುಳಸಿ ಗಿಡಕ್ಕೆಲ್ಲ ನೀರು ಹಾಕಿ, ರಂಗೋಲಿ ಬಿಟ್ಟು, ಆ್ಯಂಡ್ ಆಲ್ಸೋ ಅಡುಗೆ ಮನೆದು ಒಂದು ಕಡೆ ಕ್ಲೀನಾಗಿ ಪಾತ್ರೆ ಎಲ್ಲನೂ ಬೆಳಗ್ಗೆ ಎದ್ದ ತಕ್ಷಣ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಬಿಫೋರ್ ಅಡುಗೆ ಮಾಡೋಕ್ಕಿಂತ ಮುಂಚೆ. ಸೊ ಎಲ್ಲನೂ ಮಾಡಿಕೊಂಡು ಇವಾಗ ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂದ್ಕೊಂಡಿದ್ದೀರಾ? This is not a ready. <laughs> Actually cylinder ತೊಗೊಂಬರ್ಬೇಕಿತ್ತು. So ಹಾಗಾಗಿ ಒಬ್ಬರೇ ಇರೋದ್ರಿಂದ ತೊಗೊಂಬರೋಕ್ಕಾಗಲ್ಲ ಕಟ್ಕೊಂಡೆಲ್ಲ. ಸೊ ನಾನು ಅವ್ರ ಜೊತೆಗೆ ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ, let's go. ಓಕೆನಾ? ಯಾಕೋ ನಮ್ಮದು ಚಿಕ್ಕದು ಪಾಟ್ದು ತುಳಸಿ ಗಿಡ ಬಾಡ್ತಾ ಇದೆ ಗೈಸ್. Let's go guys. ಏನು ಗೊತ್ತಾ, ಆ್ಯಕ್ಚುಲಿ ಕೆಲವೊಬ್ಬರು ಹೆಣ್ಮಕ್ಳು ಮನೇಲಿ ಒಬ್ಬೊಬ್ಬರೇ ಇರ್ತಾರೆ. ಸೊ ಅವರು ಇವಾಗ ಅವರೇ ಕೆಲಸ ಮಾಡ್ಕೋತಿದ್ದಾರೆ, ಸಿಲಿಂಡರ್ ತೊಗೊಂಬರೋದು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಇವಾಗ ನನ್ನ ಥರ ಇರೋರು ಇವಾಗ ಸಿಲಿಂಡರ್ ಹಚ್ಚಬೇಕಲ್ವಾ, ಅದೆಲ್ಲ ಫಿಕ್ಸ್ ಮಾಡಬೇಕು ರೆಗ್ಯುಲೇಟ್ರೆಲ್ಲ. ಸೊ ಅದನ್ನು ಫಿಕ್ಸ್ ಮಾಡೋಕ್ಕೆ ಬರಲ್ಲ. ಸೊ ನಾನು ಕೂಡ ಕಲ್ತ್ಕೋಬೇಕು. ಆ್ಯಂಡ್ ಆಲ್ಸೋ ಎಲ್ಲ ಹೆಣ್ಮಕ್ಳಿಗೂ ನಾನೇನು ಹೇಳ್ತೀನಿ ಅಂದರೆ, ಕೆಲವೊಂದು ಕೆಲಸಗಳನ್ನ ಕಲ್ಕೊಳ್ಳಿ, ಕಲ್ಕೊಳ್ಳೋಣ, ಓಕೆನಾ? ಹಲೋ ಎಸ್ ಗಾಯ್ಸ್, ಜಡೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಒನ್ ಥಿಂಗ್ ಏನು ಅಂತಂದರೆ, ಇಲ್ಲಿ ನೋಡಿ, ನಿಮಗೆ ಇಲ್ಲಿ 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 ಹಿಂಗೆಲ್ಲ ಕಾಣಿಸ್ತಾ ಇರ್ಬೋದು. ಆಲ್ಮೋಸ್ಟ್ ನಂಗೆ ಎಲ್ಲರೂ ಏನು ಕೇಳ್ತಾರೆ ಅಂದರೆ, ಕಲರ್ ಮಾಡಿಸಿದ್ದೀರಾ, ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀರಾ ಅಂತೆಲ್ಲ ಕೇಳ್ತಾರೆ. ಬಟ್ ನಾನು ಯಾವ ಕಲರಿಂಗು ಮಾಡಿಸಿಲ್ಲ, ಸ್ಟ್ರೈಟ್ನಿಂಗು ಮಾಡಿಸಿಲ್ಲ. ನನ್ನ ನ್ಯಾಚುರಲ್ ಹೇರ್ ಕಲರ್ ಇರೋದೇ ಹೀಗೆ. ಆಮೇಲೆ ನನ್ನ ನ್ಯಾಚುರಲ್ ಹೇರ್ ಸ್ಟ್ರೈಟ್ನಿಂಗ್ ಮಾಡಿರೋ ಥರನೇ ಇರುತ್ತೆ. ಆ್ಯಂಡ್ ಮತ್ತೇನು ಬೇಕು, ಆ್ಯಕ್ಚುಲಿ ನಂಗೆ ಇದು ಇಷ್ಟ ಆಗಲ್ಲ ಗೈಸ್. ನನಗೆ ಗುಂಗುರು ಕೂದಲು ಅಂತ ಹೇಳ್ತಾರಲ್ವ, ಕರ್ಲಿ ಹೇರ್ಸ್ ನಂಗೆ ತುಂಬ ಇಷ್ಟ. ನಂಗೆ ಇದು ಇಷ್ಟ ಆಗಲ್ಲ, ಹಿಂಗೆ ಇರುತ್ತೆ ಯಾವಾಗಲೂ. ಸೊ ನಂಗೆ ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಆ್ಯಂಡ್ ಇವಾಗ ಏನೋ ಮಾತಾಡೋಕ್ಕೋಗಿ ಏನೋ ಮಾಡೋದು, ಜಡೆ ಹಾಕಿದ್ನಲ್ಲ, ಸೊ ಅದು ಕಾನ್ಸಂಟ್ರೇಟ್ ಆಗಡೆ ಹೋಯಿತು. ಗೈಸ್, ಏನು ಅಂತಂದರೆ ನಾನು ಇವಾಗ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. I think ನಾನು ಆ್ಯಕ್ಚುಲಿ ಮಾಡೇ ಇಲ್ಲ ಯಾವಾಗ್ಲೂ, ಇವಾಗಲೇ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಮೂಲಂಗಿ ಸಾಂಬಾರು ಜೊತೆಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಅದನ್ನು ಮಾತ್ರ ಹೇಳಲ್ಲ, ಹೇಳ್ಬಿಡ್ಲಾ? ಓಕೆ, let be. ಹಾಗಲಕಾಯಿದು ಚಿಪ್ಸ್ ಮಾಡ್ತಾಯಿದ್ದೀನಿ. ನೋಡೋಣ ಅದು ಹೇಗೆ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ ಗೈಸ್. ಇದೆಲ್ಲ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಬನ್ನಿ ಹೋಗೋಣ, ಮಾಡೋಣ, ಓಕೆನಾ? Let's go guys. ಒಂದು ಸ್ಮಾಲ್ ಕರೆಕ್ಷನ್, ಏನಂದರೆ ಟೊಮ್ಯಾಟೊ ಖಾಲಿ ಆಗಿದೆ, ಎರಡೇ ಎರಡಿದೆ. ಸೊ ಅದರಲ್ಲಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ postpone to tomorrow. Okay, tomorrow ನಾನು ಮಾಡ್ತೀನಿ. ಇವಾಗ ಏನು ಮಾಡೋಣ, ನೈಟ್ 9:15 ಆಗೋಯ್ತು. ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಡೋಣ ಅಂತ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಓಕೆ, ಉಪ್ಪಿಟ್ಟು ಮಾಡ್ಕೊಂಡು ತಿಂದು ತಾಜಿ ಮಾಡ್ತೀನಿ ಗಾಯ್ಸ್. ಇವತ್ತಿನ ವೀಡಿಯೋ ತುಂಬ ಶಾರ್ಟ್ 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 ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ it's okay. ನಾನು ಹಾಗಲಕಾಯ್ದು ಬಜ್ಜಿ ಮಾಡಬಹುದು, ಬಟ್ ನನಗೆ ಧೈರ್ಯನೇ ಬರ್ತಾಯಿಲ್ಲ ಗೈಸ್. ಅಂದರೆ ಕಹಿ ಕಹಿ ಬಂದುಬಿಟ್ರೆ ಅನ್ನೋ ಒಂದಿದು. ಸೊ ಹಾಗಾಗಿ ಓಕೆ, ಬೇಡ ಗೈಸ್, ಬೇಡ, ಟೈಮ್ ಆಗಿದೆ ಇವಾಗ already. So better to prepare uppittu and eat and ತಾಚಿ, that's it. Okay,
so ನಾನು ನೆಕ್ಸ್ಟ್ ಡೇ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ನಾನು ಇದನ್ನ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಂಗೆ ಅದೇನೋ ಒಂದು ಏನಾದರೂ ಒಂದು ಐಟಮ್ ಮಾಡಬೇಕು ಅಂತ ನನ್ನ ತಲೆಗೆ ಬಂದುಬಿಟ್ರೆ ಅದು ನಾನು ಆನ್ ಸ್ಪಾಟ್ ಇರಲಿಲ್ಲ ಅಂತಂದರೂ ನಾನು ಮಾಡಿಬಿಡ್ತೀನಿ, ಓಕೆನಾ. ಸೊ ಆ್ಯಸ್ ಯೂಶ್ವಲ್ ನಾನಿಲ್ಲಿ ಟೊಮೆಟೊ ಆ್ಯಂಡ್ ಬೇಳೆ, ಸೊ ಸಾಂಬಾರು ಹೇಗೆ ಮಾಡ್ತಾರೋ ಹಾಗೆ ನಾನು ಒಂದು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ, ಓಕೆನಾ. ಸೊ ಇನ್ನೊಂದು ಕಡೆ ನಾನು ಅದನ್ನು ನಾನೇನು ಹೆಚ್ಚಿ ಇಟ್ಕೊಂಡಿದ್ನೋ ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಮತ್ತೇನು ಮೂಲಂಗಿ, ಮೇಯ್ನ್ ಥಿಂಗ್ ಮೂಲಂಗಿನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಬಂದುಬಿಟ್ಟು ನಾನು ಯಾವ ಥರ ಮಾಡ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ. ಕೆಲವೊಬ್ಬರು ಮೂಲಂಗಿನ ಏನು ಸಾಂಬಾರು ಕುದಿಯೋಕ್ಕೆ ಕುಕ್ಕರಲ್ಲಿ ಇಟ್ಟಿರ್ತಾರೋ ಅದರಲ್ಲಿ ಹಾಕಿ ಕುದಿಸ್ಬಿಡ್ತಾರೆ. ಬಟ್ ಅದೆಲ್ಲ ಫುಲ್ಲು ಮೂಲಂಗಿ ಇದೆ ಅಂತ ಅನ್ಸೋದೇ ಇಲ್ಲ ತಿನ್ನೋದಕ್ಕೆ ಹೋಳು. ಸೊ ಹಾಗಾಗಿ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಈ ಒಗ್ಗರಣೆ ಕೊಡ್ತೀರಲ್ವ, ಸೊ ಹೀಗೆ ಒಗ್ಗರಣೆ ಕೊಟ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಎಣ್ಣೆಲೇ ಮೂಲಂಗಿನ ಮಿಕ್ಸ್ ಮಾಡಿಬಿಡಬೇಕು, ಓಕೆನಾ. ಆವಾಗ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ, ಆಮೇಲೆ ನೀವು ಒಗ್ಗರಣೆ ಕೊಟ್ಟಂಗೂ ಆಗುತ್ತೆ. ನೀವು ಹೇಗೆ ಈಗ ಸಾಂಬಾರಿಗೆ ಒಗ್ಗರಣೆ ಹಾಕಿ ಸಾಂಬಾರನ್ನ ಅದಕ್ಕೆ ಹಾಕಿಬಿಡಿದ್ರೆ ಅದು ಒಂದು ಕುದಿ ಬರೋ ತನಕ ಆದರೂ ನೀವು ಕುದಿಸೇ ಕುದಿಸ್ತೀರ ಅದನ್ನಲ್ವಾ. ಸೊ ಹಾಗಾಗಿ ಇದರಲ್ಲೇ ಮಿಕ್ಸ್ ಮಾಡಿಬಿಟ್ರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಸೊ ಇಷ್ಟೇ, ತುಂಬಾ ಸಿಂಪಲ್ ಇರೋದು, ಏನು ದೊಡ್ಡ ಬ್ರಹ್ಮವಿದ್ಯೆ ಅಲ್ಲ. ಇಂಗು ತೆಂಗು ಇದ್ದರೆ ಮಂಗನೂ ಬಂದ್ಬಿಟ್ಟು ಅಡುಗೆ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಸೊ ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಆ್ಯಂಡ್ ಆಲ್ಸೋ ಮೂಲಂಗಿಯಿಂದ ಏನು ಯೂಸ್ ಇದೆ ಅಂತ ನಾನು ಹೇಳಿಬಿಡ್ಲಾ ಒಂದೊಂದಾಗಿ, ಓಕೆ. ಇದರ ಯೂಸ್ ಬಂದುಬಿಟ್ಟು reduce the risk of the cancer and stabilise the BP, provide anti diabetic nutrition and ಕಫ್ಗೆ ತುಂಬ ಒಳ್ಳೆಯದು. ಕೋಲ್ಡ್ ಆದರೆ ಇದನ್ನು ತಿನ್ಬೋದು, ಯಾಕಂದರೆ ಖಾಕ ಇರುತ್ತಲ್ವ ಅದು ತಿನ್ನುವಾಗ. ಸೊ ಹಾಗಾಗಿ ತುಂಬಾ ಒಳ್ಳೆಯದು ಇದು. ಆ್ಯಂಡ್ ಆಲ್ಸೋ ವೆಯ್ಟ್ ಲಾಸಿಗೆ ತುಂಬ ತುಂಬ ತುಂಬಾ ಒಳ್ಳೆಯದು. ಆ್ಯಂಡ್ ಸ್ಕಿನ್ನ ಚೆನ್ನಾಗಿ ಇಟ್ಕೊಳ್ಳುತ್ತೆ. And also one and only ಇವಾಗ ಎಲ್ಲರೂ ತುಂಬಾ ಇವಾಗ ಏನು ಪ್ಲಾಸ್ಟಿಕ್ ಕುರ್ಚದ ಮೇಲೆ ಕುತ್ಕೋತೀವಿ, ಆಮೇಲೆ ಗಾಡಿ ಓಡಿಸ್ತಾ ಇರ್ತೀವಿ, ಸ್ಟ್ರೆಸ್ ಆಗಿರುತ್ತೆ, ಬಾಡಿ ಹೀಟ್ ಆಗಿರುತ್ತೆ. ಸೊ ಇದಕ್ಕೆಲ್ಲ ಪೈಲ್ಸ್ ಬಂದ್ಬಿಡುತ್ತೆ ಗೈಸ್ ಎಲ್ಲರಿಗೂ ಅಲ್ವಾ. ಸೊ ಪೈಲ್ಸಿಗೆ ಮೂಲಂಗಿ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ. ಸೊ ಏನಿಲ್ಲ ಅಂದರೂ ವೀಕ್ಲಿ ಒನ್ಸ್ ಆದರೂ ಮೂಲಂಗಿ ತಿನ್ನಿ, ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟೊಂದು ಬೆನಿಫಿಟ್ಸ್ ಇದೆ ಅಂದಮೇಲೆ ನಾವು ಯಾಕೆ ತಿನ್ನಬಾರ್ದು, ಆಮ್ I right? So ನೀವು ಮನೇಲಿ ಮಾಡಿಕೊಂಡು ತಿನ್ಕೊಳ್ಳಿ, ಓಕೆನಾ. ಸೊ ಇದು ಒಂದು ಸಾಂಬಾರ್ದು ಒಂದು ನಿಮಗೆ ರೆಸಿಪಿ ಹೇಳೋಣ ಅಂತ ಅಂದ್ಕೊಂಡೆ, ಹೇಳ್ದೆ ಏನಿಲ್ಲ, ಎಲ್ಲ ಮನೇಲಿರೋ ಅಂಥದ್ದೇ ಐಟಮ್ನ ತೊಗೊಂಡು ಮಾಡ್ಕೊಳ್ಳೋದು. ಬಟ್ ನಾನು ಒಂದು ಬೆನಿಫಿಟ್ಸ್ ಏನಿದೆ ಅಂತ ಹೇಳಿದ್ದೀನಿ. ಸೊ ದಯವಿಟ್ಟು ನಿಮ್ಮ ಮನೇಲಿ ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ನಾನು ದೋಸೆ ಜೊತೆಗೆ ತಿಂತಾ ಇರೋದು, ಆ್ಯಕ್ಚುಲಿ ದೋಸೆ ಮೀನ್ಸ್ ಉತ್ತಪ್ಪ, ಓಕೆ, ಉತ್ತಪ್ಪ ಜೊತೆ ತಿಂತಾ ಇದ್ದೀನಿ ಇವಾಗ, that's it.
Yes guys, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಕಾಂಟೆಂಟ್ ಇರಲಿಲ್ವಲ್ಲ ಅಂತ ಯಾರು ಕೇಳೋಕ್ಕೆ ಹೋಗ್ಬೇಡಿ, ತುಂಬಾ ಶಾರ್ಟ್ ಆಯಿತು ಈ ಡೈಲಿ ವ್ಲಾಗ್ ಬಂದುಬಿಟ್ಟು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಪಕ್ಕದಲ್ಲೇ ಇರುತ್ತೆ, ಆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋ ನಿಮಗೆ ಮೊದಲನೇದಾಗಿ ರೀಚ್ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡಿ, ಓಕೆನಾ. Bye bye, love you all, good night.